ನಮಸ್ಕಾರ. ಮತ್ತೊಂದು ವಿಷಯವನ್ನು ತೆಗೆದುಕೊಂಡು ಬಂದಿದ್ದೇನೆ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಈ ಒತ್ತುವರಿ ಸಂಬಂಧ ವಿರುದ್ಧದ ದಾವಾ ಹಾಕ್ತಿರಲ್ಲ, ಆ ದಾವಾದಲ್ಲಿ ಡಿಕ್ಲರೇಷನ್ ಕೇಳಬೇಕಾ, ಕೇಳದಿದ್ರೆ ಏನಾಗುತ್ತೆ, ಅದ್ರ ಬಗ್ಗೆ ಮಾತಾಡೋಕ್ಕೆ ಹೊರಟಿದ್ದೀನಿ. ಈಗ ನಿಮಗೆ ಗೊತ್ತಿದೆ, ನೀವು ನಿಮ್ಮ ಆಸ್ತಿಯನ್ನು, ಜಮೀನು ಇರ್ಬೋದು, ಸೈಟ್ ಇರ್ಬೋದು, ಅಥವಾ ಮನೆ ಜಾಗ ಇರ್ಬೋದು, ನಿಮ್ಮ ಮನೆ ಪಕ್ಕದಲ್ಲಿ ನಿಮಗೆ ಸೇರಿದಂಥ ಜಾಗ ಇರ್ಬೋದು, ಯಾರೋ ಪಕ್ಕದವರು ಒತ್ತುವರಿ ಮಾಡಿದ್ದಾರೆ ಅಂತಕ್ಕಂಥದ್ದು ನಿಮ್ಮ ಗಮನಕ್ಕೆ ಬರುತ್ತೆ, ಹೌದಾ? ಆಗ ಒತ್ತುವರಿ ವಿರುದ್ಧವಾದ ದಾವಾ ಹಾಕಬೇಕಾಗತ್ತೆ. ಒತ್ತುವರಿ ಆದಂಥ ಜಾಗವನ್ನು ಕುಲ್ಲಾ ಮಾಡಿಸಿ ನಂಗೆ ಸ್ವಾಧೀನ ಕೊಡಿಸಿ ಅಂತ ಕೇಳಬೇಕಾಗತ್ತೆ, ಹೌದಾ? ಇದು ಸಹ ಸಹಜವಾಗಿ ನೀವು ಕೇಳಬಹುದಾದ ಕೋರ್ಟಿನ ಮುಂದೆ ಒಂದು ಪ್ರಾರ್ಥನೆ ಅಥವಾ ಜಡ್ಜ್ಮೆಂಟು, ಡಿಕ್ರಿ, ಆಯಿತಾ? ಹೌದು. ಕೆಲವು ದಾವಾಗಳನ್ನು ನೋಡಿದ್ದೀನಿ. ಅವ್ರೇನು ಮಾಡ್ತಾರೆ, ನಾನು ಇಂಥ ಈ ಶೆಡ್ಯೂಲ್ ಆಸ್ತಿಯ ಮಾಲೀಕ, ಇದು ಶೆಡ್ಯೂಲ್ ಆಸ್ತಿ ಎ ಅಂತಕ್ಕಂಥದ್ದು ಶೆಡ್ಯೂಲ್ ಆಸ್ತಿ, ಬಿ ಅಂತಕ್ಕಂಥದ್ದು ಒತ್ತುವರಿ ಆದಂಥ ಜಾಗ, ನಾನು ಓನರ್ ಇದಕ್ಕೆ ಅಂಥೇಳಿ ಒಂದು ಎರಡು ಮೂರು ನಾಲ್ಕು ಎ ಮೊದಲನೇದು ಏನಂದರೆ ಒತ್ತುವರಿ ಆದಂಥ ಬಿ ಅಂತ ಮಾರ್ಕ್ ಮಾಡಿರ್ತಕ್ಕಂಥ ಜಾಗವನ್ನು ಡೆಮಾಲಿಷ್ ಮಾಡಿಸಿ, ಕಟ್ಟಡ ಕಟ್ಟಿದ್ದನ್ನು ಅದನ್ನು ನನಗೆ ಕೊಡಿಸಿ. ಸಿ ಅಂತಕ್ಕಂಥ ಜಾಗ ಏನಿದೆ ಅದಕ್ಕೆ ಅವ್ರ ಮೇಲೆ ಯಾವುದೇ ರೀತಿ ಹಕ್ಕಿಲ್ಲ ಎಂದು ಅವರನ್ನು ಒತ್ತುವರಿ ಮಾಡದಂತೆ ಒಂದು ನಿರ್ಬಂಧಕಾಜ್ಞೆ ತನ್ ಕೊಡಿ ಅಂಥೇಳಿ ದಾವಾ ಹಾಕ್ತೀರ. ಇದು ನನ್ನ ಪ್ರಕಾರ ಸರಿಯಾದ ಕ್ರಮ ಅಲ್ಲ. ನೀವು ಈ ಥರ ನನ್ನ ನನ್ನ ಮಾಲೀಕತ್ವದ ಕೃಷಿ ಜಮೀನಿಗೆ, ಆಯಿತಾ, ಅಥವಾ ತೋಟಕ್ಕೆ, ಅಥವಾ ಕಟ್ಟಡದ ಪಕ್ಕದಲ್ಲಿರ್ತಕ್ಕಂಥ ಇನ್ನೊಂದು ಕಟ್ಟಡದವರು ನನ್ನ ಜಾಗವನ್ನು ಅಥವಾ ನನ್ನ ಸೈಟನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಕೇಳಿ ಕೇಳ್ಕೊಂಡು ಹೋದಾಗ ಕೋರ್ಟಿನ ಮುಂದೆ ನಿಮ್ಗೆ ಗೊತ್ತಿರಬೇಕು ನಿಮ್ಮ ಮೊಟ್ಟ ಮೊದಲ ಪ್ರಾರ್ಥನೆ ಏನಾಗಿರಬೇಕು ಅಂತ, ಆಯಿತಾ? ನೀವು ಅಲ್ಲಿ ಕೇಳಬೇಕಾದ್ದು ನಾನು ಓನರ್ ಅಂತ ಡಿಕ್ಲೇರ್ ಮಾಡಿ ಅಂತ ಕೇಳಬೇಕು ಶೆಡ್ಯೂಲ್ ಆಸ್ತಿಗೆ. ಯಾಕಂದರೆ ಯಾವುದೋ ಒಂದನ್ನು ಒತ್ತುವರಿ ಮಾಡಿದಾನೆ, ಕುಲ್ಲ ಮಾಡಿಸ್ಕೊಡಿ, ಬಿಡಿಸ್ಕೊಡಿ, ಸ್ವಾಧೀನ ನಂಗೆ ಕೊಡಿ, ಮತ್ತು ಅವರು ಒತ್ತುವರಿಯ ಒತ್ತುವರಿ ಮಾಡಿ ಕಟ್ಟಿರ್ತಕ್ಕಂಥ ಕಟ್ಟಡವನ್ನು ನೆಲಸಮ ಮಾಡಿ ಅದನ್ನು ಅದರ ಸ್ವಾಧೀನ ನಂಗೆ ಕೊಡಿಸಿ ಅಂತ ಕೇಳಿದಾಗ ಆ ಜಾಗಕ್ಕೆ ನೀವು ಓನರು ಅಂತಕ್ಕಂಥದ್ದು ಪ್ರೂವ್ ಆಗಬೇಕಲ್ಲ. ನೀವು ಮೊಟ್ಟ ಮೊದಲನೇದಾಗಿ ಮೂಲಭೂತವಾಗಿ ನೀವು ಯಾವ ಜಾಗದಲ್ಲಿ ಯಾವ ಜಾಗದಲ್ಲಿ ಎಷ್ಟು ಎಕರೆ ಎಷ್ಟು ಗುಂಟೆ ಅಥವಾ ಎಷ್ಟು ಅಡಿಗಳನ್ನು ಒತ್ತುವರಿ ಮಾಡಿದ್ದಾರೆ ಪ್ರತಿವಾದಿ ಅಥವಾ ಪಕ್ಕದವರು ಅಂತ ಹೇಳಬೇಕಾದ್ರೆ ಆ ಒತ್ತುವರಿ ಮಾಡಿರ್ತಕ್ಕಂಥ ಜಾಗಕ್ಕೆ ನೀವು ಮಾಲೀಕರು ಅಂತ ಪ್ರೂವ್ ಆಗಬೇಕಲ್ಲ ಕೋರ್ಟಲ್ಲಿ. ನೀವು ಮಾಲೀಕರು ಅಂತ ಪ್ರೂವ್ ಆದರೆ ಮತ್ತು ನಿಮ್ಮ ಮಾಲೀಕತ್ವದ ಅಳತೆಯ ಆಸ್ತಿ ಎಷ್ಟು, ಅಲ್ಲಿ ಏನಿದೆ ಅಂತಕ್ಕಂಥದ್ದು ಪ್ರೂವ್ ಆದರೆ, ತದನಂತರದಲ್ಲಿ ಆ ಆಸ್ತಿ ಒಳಗೆ ಯಾರಾದರೂ ಬಂದಿದ್ದರೆ ಎಷ್ಟು ಒತ್ತುವರಿಯಾಗಿದೆ, ಕೃಷಿ ಭೂಮಿ ಇರ್ಬೋದು, ಪಕ್ಕದ ಕಟ್ಟಡದವರು ಕಟ್ಟಡ ಕಟ್ಟಿರ್ಬೋದು, ಅಥವಾ ಪ್ಯಾಸೇಜ್ ಇರುತ್ತಲ್ಲ ಅದನ್ನು, ಅದು ತೀರ್ಮಾನ ಆಗುತ್ತೆ. ಅವಾಗ ನೀವು ಕೇಳ್ಬೋದು. ನೀವು ನಾನು ಓನರ್ ಅಂತ ಡಿಕ್ಲೇರ್ ಮಾಡೋ ಮಾಡೋದನ್ನು ಕೇಳದೆ ಬರೀ ನೇರವಾಗಿ ಅದನ್ನು ಡಿಮಾಲಿಷ್ ಮಾಡಿ, ಇದನ್ನು ಕುಲ ಮಾಡಿಸಿ, ಅದು ಸ್ವಾಧೀನ ನಂಗೆ ಕೊಡಿ, ಅವ್ರು ಒತ್ತುವರಿ ಮಾಡಿದ್ದಾರೆ ಹೆಂಗಿದು?
ಸಾಧ್ಯ ಇಲ್ಲ, ಈ ಸಾಧ್ಯವೇ ಇಲ್ಲ. ನೀವು ನೀವು ಇರ್ತಕ್ಕ ನಿಮ್ಮದು ಒಂದು ಮೂರು ಎಕರೆ ಜಮೀನು ಅಂತ ಇಟ್ಕೊಳ್ಳಿ. ನಾನು ಈ ಮೂರು ಎಕರೆ ಆಸ್ತಿಯ ಮಾಲೀಕ, ಇದರ ಚೆಕ್ ಬಂದು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಈ ಥರ ಇದೆ, ಆಯಿತಾ? ನನ್ನ ಉತ್ತರ ದಿಕ್ಕಿನಲ್ಲಿ ಪಕ್ಕದವರು ಪ್ರತಿವಾದಿ ಇಷ್ಟು ಗುಂಟೆಗಳನ್ನು ಒತ್ತುವರಿ ಮಾಡಿದ್ದಾರೆ ಅಂತ ಹೇಳ್ತೀರಾ, ಕರೆಕ್ಟಾ? ಹೌದು. ಅಥವಾ ಸೈಟು ನನ್ನ ನಂದು ನಲವತ್ತು ಅರವತ್ತು, ಪಕ್ಕದಲ್ಲಿರ್ತಕ್ಕಂಥ ಹತ್ತು ಅಡಿಯನ್ನು ನನಗೆ ಸೇರಿದಂಥ ಜಾಗವನ್ನು ಪಕ್ಕದವರು ಒತ್ತುವರಿ ಮಾಡಿ ಕಟ್ಟಡ ಕಟ್ಟಿದ್ದಾರೆ ಅಂತ ಹೇಳ್ತೀರಾ, ಹೌದಾ? ಹೌದು. ತರ್ಟಿ ಫಾರ್ಟಿ ನನ್ನ ಸೈಟು, ಉತ್ತರ ಭಾಗಕ್ಕೆ ಅಥವಾ ಪೂರ್ವ ಭಾಗಕ್ಕೆ ಪಕ್ಕದವರು ಪ್ರತಿವಾದಿಗಳು ಅದನ್ನು ಒತ್ತುವರಿ ಮಾಡಿ ಬೇಲಿ ಹಾಕ್ಕೊಂಡಿದ್ದಾರೆ ಅಂತ ಹೇಳ್ತೀರಾ, ಹೌದಾ? ಈ ಒತ್ತುವರಿ ಆದಂಥ ಜಾಗ ಏನಿದೆ ಅದು ನಿಮಗೇ ಸೇರಿದ್ದು ಅಂತ ಸಾಬೀತು ಮಾಡದೆ ಅದು ಒತ್ತುವರಿ ಬಿಡಿಸ್ಕೊಡಿ ಅಥವಾ ಡಿಮಾಲಿಷ್ ಮಾಡಿ ಬಿಲ್ಡಿಂಗ್ನ ಅಂತ ಹೆಂಗೆ ಹೇಳಕ್ಕೆ ಸಾಧ್ಯ? ಕೋರ್ಟ್ ಹೆಂಗೆ ಕೊಡ್ಸೋಕ್ಕೆ ಸಾಧ್ಯ? ಆದ್ದರಿಂದ ನೀವು ಮೂಲಭೂತವಾಗಿ ನಿಮ್ಮ ಆಸ್ತಿಯ ಅಳತೆ ಏನಿದೆ ನಿಮ್ಮ ಕ್ರಯಪತ್ರದ ಮೂಲಕ ಅಥವಾ ನಿಮ್ಮ ಏನು ಕ್ರಯಪತ್ರ ಇರ್ಬೋದು, ದಾನಪತ್ರ ಇರ್ಬೋದು, ಅಥವಾ ಪಾರ್ಟಿಷನ್ ಡೀಡ್ ಇರ್ಬೋದು, ಅದ್ರ ಮೂಲಕ ಬಂದಂಥ ಆಸ್ತಿಯಲ್ಲಿ ಅವರು ಒತ್ತುವರಿ ಮಾಡಿದ್ದಾರೆ ಅಂತ ಹೇಳಬೇಕಾದ್ರೆ ನೀವು ಆ ಒಂದು ನಿರ್ದಿಷ್ಟ ಶೆಡ್ಯೂಲ್ ಆಸ್ತಿಗೆ ನಾನೇ ಮಾಲೀಕ ಅಂತ ಘೋಷಣೆ ಮಾಡಿ ಡಿಕ್ಲೇರ್ ಮಾಡಿ ಅಂತ ಮೊಟ್ಟ ಮೊದಲ ಪ್ರೇಯರು ಪ್ರಾರ್ಥನೆ ಸಲ್ಲಿಸಬೇಕು ಕೋರ್ಟಿಗೆ. ನೀವು ಓನರು ಅಂತ ಆದಮೇಲೆ ನಿಮಗೆ ಸೇರಿದಂಥ ಜಾಗ ಎಷ್ಟು ಅಂತ ತೀರ್ಮಾನ ಆಗುತ್ತೆ. ಕೋರ್ಟ್ ಹೇಳುತ್ತೆ ನಲವತ್ತು ಅರವತ್ತು, ನಾಲ್ಕು ಎಕರೆ, ಎರಡು ಎಕರೆ, ಮೂರು ಎಕರೆ, ಆರು ಎಕರೆ, ನಾಲ್ಕು ಎಕರೆ, ಮೂವತ್ತು ನಲವತ್ತು ಸೈಟು ಇತ್ಯಾದಿಗಳ ಆ ಒಂದು ಡಿಕ್ಲರೇಷನ್ ನೀವು ಓನರು ಅಂತ ಹೇಳಿದ ಮೇಲೆ ಈ ಚೆಕ್ ಬಂದಿರತಕ್ಕಂಥ ನಾನು ಓನರು ಅಂತ ಡಿಕ್ಲೇರ್ ಮಾಡಿ ಮತ್ತೆ ಈ ಚೆಕ್ ಬಂದಿಯ ಪೂರ್ವಕ್ಕೆ ಇಷ್ಟಡಿ ಒತ್ತುವರಿ ಮಾಡಿದ್ದಾರೆ, ಕಟ್ಟಡ ಕಟ್ಟಿದ್ದಾರೆ, ಅದನ್ನು ಕುಲ್ಲ ಮಾಡಿಸ್ಕೊಡಿ, ಡಿಮಾಲಿಷ್ ಮಾಡಿ ಅಂತ ಕೇಳೋಕ್ಕೆ ಅನುಕೂಲ ಆಗುತ್ತೆ. ಆಯಿತಾ? ಇನ್ನೊಂದು ಸಲ ಹೇಳ್ತೀನಿ, ತಪ್ಪಾಗಿ ಭಾವಿಸ್ಬೇಡಿ. ಯಾಕಂದರೆ ನೀವು ಒತ್ತುವರಿ ಮಾಡಿದ್ದಾರೆ ಪಕ್ಕದವರು ನನ್ನ ಆಸ್ತಿನ ಕಟ್ಟಡ ಕಟ್ಟಿದ್ದಾರೆ ಅಥವಾ ಒತ್ತುವರಿ ಮಾಡಿ ಬೆಳೆ ಬೆಳ್ಕೊಳ್ತಾ ಇದ್ದಾರೆ ಅಥವಾ ಒತ್ತುವರಿ ಮಾಡಿ ಬೇಲಿ ಹಾಕೊಂಡಿದ್ದಾರೆ ಅಂತಾದರೆ ಆ ಒತ್ತುವರಿ ಮಾಡಿದ ಜಾಗ ನಿಮಗೆ ಸೇರಿದ್ದು, ನಿಮ್ಮ ಮಾಲೀಕತ್ವದಲ್ಲಿದೆ ಅಂತಕ್ಕಂಥದ್ದನ್ನು ಮೂಲಭೂತವಾಗಿ ನೀವು ಫಸ್ಟು ಪ್ರೂವ್ ಮಾಡಬೇಕು. ಅದನ್ನೇ ನೀವು ಕೋರ್ಟಲ್ಲಿ ಡಿಕ್ಲರೇಷನ್ ಕೇಳಬೇಕು. ತದನಂತರದಲ್ಲಿ ನಿಮ್ಮ ಆಸ್ತಿ ಒಳಗಡೆ ಇಷ್ಟಡಿ, ಇಷ್ಟು ಎಕರೆ, ಇಷ್ಟು ಗುಂಟೆ ಒತ್ತುವರಿ ಮಾಡಿದ್ದಾರೆ ಅಂಥೇಳಿ ಅದನ್ನು ಸ್ವಾಧೀನ ನಂಗೆ ಕೊಡಿಸಿ, ಅವರು ಅವ್ರು ಮಾಡಿರ್ತಕ್ಕಂಥದ್ದು ಇಲ್ಲೀಗಲ್ಲು, ಅದು ಸ್ವಾ ಅವರು ಅವರಿಗೆ ಯಾವುದೇ ರೀತಿ ಅದ್ರ ಮೇಲೆ ಹಕ್ಕಿಲ್ಲ ಅನ್ನುವಂಥ ಪ್ರಾರ್ಥನೆಯನ್ನು ಮತ್ತೆ ಮಾಡಬೇಕಾಗತ್ತೆ. ಬಹಳಷ್ಟು ದಾವೆಗಳಲ್ಲಿ ಇದು ಇದು ಅಬ್ಸೆಂಟ್ ಇರುತ್ತೆ, ಈ ಇದು ಮಿಸ್ಸಿಂಗ್ ಇರುತ್ತೆ. ಏನು ಮಾಡ್ತಾರೆ, ಡೈರೆಕ್ಟಾಗಿ ಎನ್ಕ್ರೋಚ್ ಮಾಡಿದ್ದಾರೆ, ಅದು ಕುಲ್ಲ ಮಾಡಿಸ್ಕೊಡಿ ಅಂತಾರೆ. ಪ್ಯಾಸೇಜಿನ ಕುಲ್ಲ ಎಕ್ಸ್ ಒಂದು ಒತ್ತುವರಿ ಮಾಡಿ ಕಟ್ಟಡ ಕಟ್ಟಿದ್ದಾರೆ, ಕಟ್ಟಡ ಬೀಳಿಸಿ ಅಂತಾರೆ. ಅಥವಾ ನಾಲ್ಕು ಗುಂಟೆ ನಂದು ಒತ್ತುವರಿ ಮಾಡಿದ್ದಾರೆ, ಬಿಡಿಸ್ಕೊಡಿ ಅಂತಾರೆ. ಹೆಂಗೆ ಹೆಂಗೆ ಇದು ಹೆಂಗೆ ಬಿಡ್ಸೋಕ್ಕಾಗಲ್ಲ. ಆ ಒತ್ತುವರಿಯಾದ ಜಾಗಕ್ಕೆ ನೀವು ಮಾಲೀಕರು ಅನ್ನುವುದನ್ನು ಸಾಬೀತು ಮಾಡದೆ, ನೀವು ಡಿಕ್ಲರೇಷನ್ ಹಾಕದೆ, ಕೇಳದೆ ನೀವು ಒತ್ತುವರಿಯಾಗಿದೆ ಬಿಡಿಸಿ ಅಂತ ಕೇಳೋಕ್ಕೆ ಬರೋದಿಲ್ಲ. ನೀವು ಒಂದು ನಿರ್ದಿಷ್ಟ ಶೆಡ್ಯೂಲ್ ಆಸ್ತಿಗೆ ಮಾಲೀಕರು ಅಂತಕ್ಕಂಥದ್ದು ಕೋರ್ಟಿಗೆ ಮನವರಿಕೆ ಆದರೆ ಡಿಕ್ಲೇರ್ ಮಾಡ್ತಾರೆ. ಆ ಡಿಕ್ಲೇರ್ ಮಾಡಿ ಆ ನಿಮ್ಮ ಏನು ನಿಮ್ಮ ಆಸ್ತಿ ಅಂತ ಹೇಳಿದರೆ ಶೆಡ್ಯೂಲ್ ಆಸ್ತಿ, ಅದರೊಳಗೆ ಆ ಪಕ್ಕದವರು ಒತ್ತುವರಿ ಮಾಡಿದರೆ, ಕಟ್ಟಡ ಕಟ್ಟಿದರೆ, ಬೇಲಿ ಹಾಕಿದರೆ ಆಗ ಕೋರ್ಟು ಖಂಡಿತವಾಗಿ ಅದನ್ನು ಬಿಡಿಸ್ಕೊಡುತ್ತೆ. ಅದೇ ಈ ಮತ್ತೇನು ಸ್ಕ್ವೇರ್ ಒನ್ನಿಗೆ ಬಂದು ಮಾತಾಡ್ತಾ ಇದ್ದೀನಿ. ಮೂಲಭೂತವಾಗಿ ಶೆಡ್ಯೂಲ್ ಆಸ್ತಿಗೆ ನೀವು ಮಾಲೀಕರು ಅಂತಕ್ಕಂಥ ತೀರ್ಮಾನ ಆಗಬೇಕು. ಆ ನಂತರದಲ್ಲಿ ಒತ್ತುವರಿಯಾದಂಥ ಜಾಗವನ್ನು ಬಿಡುಗಡೆ ಮಾಡಿಕೊಡ್ತಕ್ಕಂಥದ್ದು, ಡಿಮಾಲಿಷ್ ಮಾಡ್ತಕ್ಕಂಥದ್ದು ಮತ್ತು ಸ್ವಾಧೀನ ನಿಮಗೆ ಕೊಡಿಸ್ತಕ್ಕಂಥ ಪ್ರಶ್ನೆ ಉದ್ಭವ ಆಗುತ್ತೆ. ಇದು ಸುಲಭದ ಮತ್ತು ಅತ್ಯಂತ ಅವಶ್ಯಕವಾದ ವಿಧಾನ, ಅನಿವಾರ್ಯವಾದ ವಿಧಾನ. ಈ ವಿಧಾನ ಅನುಸರಿಸದೆ ನೀವು ಬರೇ ಏಕ್ದಮ್ ಡೈರೆಕ್ಟಾಗಿ ಡಿಕ್ಲರೇಷನ್ ಕೇಳದೆ ಆ ಒತ್ತುವರಿ ಬಿಡಿಸ್ಕೊಡಿ, ಈ ಪ್ಯಾಸೇಜ್ ಬಿಡಿಸ್ಕೊಡಿ, ಡಿಮಾಲಿಷ್ ಮಾಡಿ ಬಿಲ್ಡಿಂಗ್ನ ಅಂತ ಹೇಳಿದರೆ ತಪ್ಪಾಗ್ಬಿಡುತ್ತೆ. ದಯವಿಟ್ಟು ಈ ಥರ ದಾವೆಗಳನ್ನು ಹಾಕಬಾರ್ದು. ನೀವು ಚರ್ಚೆ ಮಾಡಿ ನಿಮ್ಮ ವಕೀಲರೊಂದಿಗೆ. ಈ ಥರದ ದಾವೆಗಳನ್ನೇ ಹಾಕಿದರೆ ನಿಮ್ಮ ಒತ್ತುವರಿಯಾದಂಥ ಜಾಗವನ್ನು ಬಿಡಿಸ್ಕೊಳ್ಳೋಕ್ಕೆ ಯಾವುದೇ ರೀತಿ ಕಟ್ಟಡ ಕಟ್ಟಿರ್ಬೋದು, ಹಾಗೆ ಬೇಲಿ ಹಾಕಿರ್ಬೋದು, ಹಾಗೆ ಒತ್ತುವರಿ ಮಾಡಿರ್ತಕ್ಕಂಥದ್ದು, ಅಂಥ ಒತ್ತುವರಿಯನ್ನು ತೆರವು ಮಾಡಿಸ್ಕೊಳ್ಳೋದಕ್ಕೆ ಮತ್ತು ಸ್ವಾಧೀನವನ್ನು ಮರು ಮತ್ತು ಮರು ಸ್ವಾಧೀನ ಪಡೆಯೋದಕ್ಕೆ ಅನುಕೂಲವಾಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.